ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ನೀವೆಲ್ಲರೂ ಭಾಳ ಆರಾಮದೀರಿ ಅಂತ ಅನ್ಕೋತೀನಿ. ನಮ್ಮ ಉತ್ತರ ಕರ್ನಾಟಕದ್ನಾಗ ಸಂಜೆ ಆತಂದ್ರೆ ಅಥವಾ ಮನೆಗೆ ಯಾರ ಬರಲಿ, ಇದು ಚುಮುರಿ ಸೂಸ್ಲ ಭಾಳ ಕಾಮನ್ ನಾಷ್ಟ ಐತಿ ನಮ್ಮ ಕಡೆ. ಸೊ ಇವತ್ತು ನಾನು ನಿಮ್ಗೆ ಅದ ರೆಸಿಪಿ ಹೇಳ್ಕೊಡಾಕತ್ತೀನಿ. ಫಸ್ಟ್ ಒಂದು ಬಾಣಲಿ ಒಳಗೆ ನಾ ಇಲ್ಲೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳಕತ್ತೀನಿ. ಆಮೇಲೆ ಇದ್ರೊಳಗೆ ಒಂದು ಸ್ವಲ್ಪ ಶೇಂಗಾ ಕಾಳು ಹಾಕ್ಕೊಂಡು ಒಂದು ಸ್ವಲ್ಪ ಕ್ರಿಸ್ಪ್ ಆಗೋ ಮಟನೂ ಹುರ್ಕೋರಿ. ಭಾಳಷ್ಟು ಹುರಿಬ್ಯಾಡ್ರಿ, ಅವ ಕರಗಾಗಿ ವಿಸ ಆಗಿಬಿಡ್ತಾವ. ಸೊ ಇಷ್ಟು ನೀವು ಹುರ್ಕೊಂಡ್ರೆ ಸಾಕು. ಇಷ್ಟಾದ ಕೂಡ ಇವನ್ನ ನಾನು ಈಗ ಸೈಡಿಗನ ತೆಗೆದಿಟ್ಕೊಂಡ್ಬಿಡ್ತೀನಿ. ಈಗ ಇದೇ ಎಣ್ಣೆ ಒಳಗೆ ನಾ ಇಲ್ಲಿ ಒಂದು ಸ್ವಲ್ಪ ಪುಟಾಣಿ ಹಾಕ್ಕೊಳಕತ್ತೀನಿ. ಇದನ್ನು ಹುರಿಗಡ್ಲೆ ಅಂತಲೂ ಹೇಳ್ತಾರೆ. ಸೊ ಇದನ್ನು ಒಂದು ಸ್ವಲ್ಪ ಲೈಟ್ ಬ್ರೌನ್ ಕಲರ್ ಆಗ್ತೈತಲ್ಲ, ಅಷ್ಟು ಮಟನೂ ನಾವು ಚಂದಂಗೆ ಹುರ್ಕೋಬೇಕು. ಭಾಳಷ್ಟು ಫ್ಲೇಮ ಹೈ ಇಡಾಕೆ ಹೋಗಬ್ಯಾಡ್ರಿ, ಯಾಕಂದ್ರೆ ಇವು ಭಾಳ ಜಲ್ದಿ ಸುಟ್ಟೋಗ್ಬಿಡ್ತಾವ. ಆದಷ್ಟು ಲೋ ಟು ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಹುರ್ಕೋರಿ. ಆಮ್ಯಾಗ ಇವನ್ನೆಲ್ಲ ನೋಡ್ರಿ ಅದ ತಟ್ಟೆಗೆ ನಾನು ಇಲ್ಲಿ ಶಿಫ್ಟ್ ಮಾಡ್ಕೊಳಕತ್ತೀನಿ. ಇಷ್ಟು ಮಾಡ್ಕೊಂಡ್ರೆ ನಮ್ದು ಒಂದು ದೊಡ್ಡ ಕೆಲಸನ ಮುಗ್ದಂಗೆ ಆಗ್ತೈತಿ. ಈಗ ನೋಡ್ರಿ, ಉಳ್ದಿರೋ ಎಣ್ಣೆ ನನಗೆ ಸಾಕು, ಮತ್ತೇನು ನಾ ಆಯಿಲ್ ಆ್ಯಡ್ ಮಾಡತ್ತಿಲ್ಲ. ಈಗ ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳತ್ತೀನಿ, ಹಂಗೆ ಒಂದು ಸ್ವಲ್ಪ ಸಾಸ್ವೆ ಹಾಕ್ಕೊಳಕತ್ತೀನಿ. ಆಮ್ಯಾಗ ಒಂದು ದೊಡ್ಡ ಬೆಳ್ಳುಳ್ಳಿನ ಈ ಥರ ನೋಡ್ರಿ ಕ್ರಷ್ ಮಾಡಿ ಹಾಕೋರಿ. ಇದ್ರದ್ದು ಸಿಪ್ಪಿನ ಸುಲ್ದಿಲ್ಲ. ಆ್ಯಕ್ಚುಲಿ ನೀವು ಚುಮ್ಮರಿ ಚೂಡ ಮಾಡಬೇಕಾದಾಗ ಸಿಪ್ಪಿನ ಸುಲ್ಯಾಕೆ ಹೋಗಬ್ಯಾಡ್ರಿ, ಹಂಗೆ ಹಾಕ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಬರ್ತೈತಿ. ಈಗ ನೋಡ್ರಿ, ಈಗ ಇದಕ್ಕೆ ನಾನು ಕರ್ಬೇವಿನ ಸೊಪ್ಪು ಆ್ಯಡ್ ಮಾಡೀನಿ. ಇದನ್ನು ಸ್ವಲ್ಪ ಹುರಿರಿ, ಏಕ್ದಮ್ ಲೋ ಫ್ಲೇಮ್ ಒಳಗನ ಹುರಿಕೋರಿ, ಯಾಕಂದ್ರೆ ಎಣ್ಣೆ ಕಾದಿರ್ತೈತಲ್ಲ, ನಾವು ಉಪ್ಪು ಖಾರ ಹಾಕಿದ ತಕ್ಷಣ ಜಲ್ದಿ ಸುಟ್ಟು ಹೋಗ್ಬಿಡ್ತೈತಿ. ಈಗ ಇದಕ್ಕೆ ಒಂದು ಸ್ವಲ್ಪ ಅರ್ಶಿನದ ಪುಡಿ, ಹಂಗೆ ಒಂದು ಸ್ವಲ್ಪ ಉಪ್ಪು ಮತ್ತು ಖಾರ ಎಷ್ಟು ಬೇಕಲ್ಲ ಅಷ್ಟು ಹಾಕ್ಕೊಳಕತ್ತೀನಿ. ಈ ಟೈಮ್ನಾಗ ನೀವು ಗ್ಯಾಸನ್ ಫ್ಲೇಮ್ನ ಕಂಪ್ಲೀಟ್ಲಿ ಬಂದ್ ಮಾಡ್ಕೊಂಡ್ಬಿಟ್ರಿ ಸಾಕು, ಯಾಕಂದ್ರೆ ಎಣ್ಣೆ ಕಾದಿದ್ದಿರ್ತೈತಿ. ಇದ್ರನ್ಯಾಗ ಇವೆಲ್ಲ ಸ್ಪೈಸಸ್ ನೀವು ಆ್ಯಡ್ ಮಾಡ್ಕೊಂಡ್ರೆ ಸಾಕು. ಆಮೇಲೆ ಇದನ್ನು ಕಂಪ್ಲೀಟ್ಲಿ ತಣ್ಣಗಾಗಕ್ಕೆ ಬಿಟ್ಬಿಡ್ರಿ. ಈಗ ನೋಡ್ರಿ, ಇದು ತಣ್ಣಗಾಗೈತಿ. ಈಗ ನಾ ಇಲ್ಲಿ ಇವು ಪಳ್ಳು ಚುಮ್ಮರಿ ಹಾಕ್ಕೊಳ್ಳಾಕತ್ತೀನಿ. ನಾವು ಆ್ಯಕ್ಚುಲಿ ಚುರ್ಮುರಿ ಅನ್ನಂಗಿಲ್ಲ, ಚುಮ್ಮರಿನ ಅಂತೀವಿ. ಸೊ ನಿಮ್ಗೆ ಅರ್ಥ ಆಗ್ತೈತೆ ಅನ್ಕೋತೀನಿ ಗ್ರಾಮ್ಯ ಭಾಷೆದೊಳಗೆ. ಈಗ ನಾ ಇದಕ್ಕೆ ಪಳ್ಳು ಚುಮ್ಮರಿ ಹಾಕ್ಕೊಳ್ಳಾತೀನಿ. ಗಡ್ಗಿ ಚುಮ್ಮರಿ ಹಾಕ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ಗಡ್ಗಿ ಚುಮ್ಮರಿ ಹಾಕಿದ್ರೆ ಅಷ್ಟು ಚಲೋ ಬರಂಗಿಲ್ಲ. ನೀವು ಇದು ಪಳ್ಳು ಚುಮ್ಮರಿ ಹಾಕಿದ್ರೆ ಭಾಳ ಚಲೋ ಬರ್ತೈತಿ. ಈಗ ಇದಕ್ಕೆ ಅವಾಗ ಹುರಿದಿಟ್ಕೊಂಡಿರುವಂಥ ಶೇಂಗಾ ಪುಟಾಣಿ ಹಾಕ್ಕೊಳತ್ತೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ನಾ ಇಲ್ಲಿ ಸಕ್ರೆ ಹಾಕ್ಕೊಳಕತ್ತೀನಿ. ಸಕ್ರೆ ಮಿಸ್ ಮಾಡಬ್ಯಾಡ್ರಿ, ಯಾಕಂದ್ರೆ ಅದ್ರ ಟೇಸ್ಟ್ ಭಾಳ ಎನ್ಹಾನ್ಸ್ ಮಾಡ್ತೈತಿ ಅದ್ರದ್ದು. ಈಗ ಇದನ್ನು ಆರಾಮಾಗಿ ನೀವು ಕಲ್ಸ್ಕೋರಿ. ನೀವು ಮಸಾಲೆ ಎಷ್ಟು ಮಾಡ್ಕೊಂಡಿರ್ತೀರಲ್ಲ ಎಣ್ಣೆದ, ಅದಕ್ಕೆ ನೋಡಿ ನೀವು ಚುರ್ಮರಿ ಒಂದೇ ಸರ್ತಿನ ಭಾಳಷ್ಟು ಹಾಕ್ಕೊಳಕ್ಕೆ ಹೋಗಬ್ಯಾಡ್ರಿ. ಬೇಕಂದ್ರೆ ಆಮೇಲೆ ಹಾಕೋಬೋದ. ನೋಡ್ಕೊಂಡು ನೋಡ್ಕೊಂಡು ಆರಾಮಾಗಿ ಎಷ್ಟು ಬೇಕಲ್ಲ ಅಷ್ಟು ಹಾಕ್ಕೊಂಡು ಆರಾಮಾಗಿ ಕಲ್ಸ್ಕೊರಿ. ನೋಡ್ಬೋದ ಎಷ್ಟು ಚಂದ ಕಾಣಕತ್ತೈತಲ್ಲ. ಇದಕ್ಕಿಷ್ಟು ಮಸಾಲೆ ಜಬರ್ದಸ್ತ್ ಕೋಟ್ ಆಗೈತಿ. ಎಲ್ಲ ಚುಮ್ಮರಿಗೂ ಹತ್ತೋ ಹಂಗೆ ಭಾಳಷ್ಟು ಚಂದಂಗೆ ಇದನ್ನು ಬೆರೆಸ್ಕೊರಿ. ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗಿರ್ತೈತಿ. ಈ ಟೈಮ್ನಾಗ ನಿಮ್ಗೆ ಏನರ ಉಪ್ಪದು ಕಮ್ಮಿ ಐತಂದ್ರೆ ಮ್ಯಾಗಿಂದ ಒಂದು ಸ್ವಲ್ಪ ಉದುರಿಸ್ಕೊರಿ. ನೋಡ್ಬೋದು ಇಲ್ಲಿ ನೋಡ್ರಿ, ಒಂದೊಂದು ಚುಮ್ಮರಿನೂ ಎಕ್ದಮ್ ಪಳ್ಳ ಅದಾವ, ಹಂಗೆ ಫುಲ್ ಕ್ರಿಸ್ಪ್ ಅದಾವ. ಈಗ ಇದನ್ನು ನಾನು ಸರ್ವ್ ಮಾಡ್ಕೊಳತ್ತೀನಿ. ಸೊ ನೋಡ್ಬೋದು ನಿಜವಾಗ್ಲೂ ಎಷ್ಟು ಚಂದ ಕಾಣತೈತಲ್ಲ. ಹಲ್ಕ ಫುಲ್ಕ ಹಸುವಿತ್ತಂದ್ರೆ ಇಷ್ಟು ತಿಂದ್ಬಿಟ್ರೆ ಸಾಕು. ನಮ್ಮ ಕಡೆ ಅಂತೂ ಸಂಜೆಗೆ ಚುಮ್ಮರಿ ಚಾ ಕಂಪಲ್ಸರಿನ ಇರ್ತೈತಿ. ಸೊ ಈಗ ಇದನ್ನು ಇನ್ನೂ ಸ್ವಲ್ಪ ಚಂದಂಗೆ ಎನ್ಹ್ಯಾನ್ಸ್ ಮಾಡಕ್ಕೆ, ಟೇಸ್ಟ್ ಮಾಡ್ಬೇಕಂದ್ರೆ ಇದಕ್ಕೊಂದು ಸ್ವಲ್ಪ ಉಳ್ಳಾಗಡ್ಡಿನ ನಾ ಇಲ್ಲಿ ಕಟ್ ಮಾಡಿ ಹಾಕ್ಕೊಳತ್ತೀನಿ. ಅದ್ರ ಜೊತೆಗೆ ಒಂದು ಸಣ್ಣ ಹಸಿಮೆಣ್ಸಿನ್ಕಾಯಿನೂ ಈ ಥರ ನೋಡ್ರಿ ಕಟ್ ಮಾಡಿ ಹಾಕ್ಕೊಳಕತ್ತೀನಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಟೊಮೆಟೊನು ಕಟ್ ಮಾಡಿ ಹಾಕ್ಕೊಳತ್ತೀನಿ. ಈ ಥರ ನಿಮ್ಮ ಕಡೆ ಯಾವ್ದಾರ ವೆಜಿಟೇಬಲ್ಸ್ ಇದ್ರೆ ಅದನ್ನು ಹಾಕೋಬೋದು. ಸೌತೆಕಾಯಿ ಅಥವಾ ಗಜ್ಜರಿ ಯಾವ್ದಾರ ಬೇಕಿದ್ರೆ ತುರಿದು ಹಾಕೋರಿ, ಭಾಳ ಚಲೋ ಇರ್ತೈತಿ. ಹಂಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನಾನು ಹಾಕ್ಕೊಳಕತ್ತೀನಿ. ನಿಮಗೆ ಬೇಕಂದ್ರೆ ಇದ್ರನ್ಯಾಗ ಖಾರ ಹಾಕೋರಿ, ಇಲ್ಲಾಂದ್ರೆ ಪಾಪಡಿಗತ್ಲೆ ಬರ್ತಾವಲ್ಲ ಅವನ್ನೂ ಹಾಕ್ಕೋಬೋದು. ನಾ ಇಲ್ಲಿ ನೋಡ್ರಿ ಸಣ್ಣಂದು ಮಿಕ್ಸ್ಚರ್ ಹಾಕ್ಕೊಳಕತ್ತೀನಿ. ಲಾಸ್ಟಿಗೆ ಇಲ್ಲೊಂದು ಕಟ್ ಮಾಡಿ ನಾನು ಲಿಂಬೆಹಣ್ಣು ಇಡಾಕತ್ತೀನಿ. ಲಿಂಬೆಹಣ್ಣು ಏನರ ಹಿಂಡ್ಕೊಂಡು ನೀವು ಚುರ್ಮರಿ ತಿಂದ್ರಿ ಅಂದ್ರೆ ಅಬ್ಬಬ್ಬಾ, ಅಷ್ಟು ಟೇಸ್ಟಿ ಇರ್ತೈತಿ. ಟ್ರಸ್ಟ್ ಮೀ, ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಟೇಸ್ಟ್ ಬರ್ತೈತಿ. ಲಿಂಬೆಹಣ್ಣು ಹಿಂಡ್ಕೊಂಡು ನೋಡ್ರಿ ಒಂದು ಸರ್ತಿ, ಭಾಳ ಮಸ್ತ್ ಇರ್ತೈತಿ. ಮತ್ತು ಹಂಗೆ ಝಟ್ಪಟ್ ಅಂತ ಹೇಳಿ ರೆಡಿ ಆಗಿಬಿಡ್ತೈತಿ. ನೀವು ಚುರ್ಮುರಿ ಚೂಡಾನ ಒಂದು ಸರ್ತಿ ಮಾಡಿ ಡಬ್ಬಿನ್ಯಾಗ ತೆಗೆದು ಇಟ್ರಿಪ್ಪ ಅಂತಂದ್ರೆ ವಾರ 15 ದಿವಸ ಆದ್ರೂ ಭಾಳ ಚಲೋ ಇರ್ತೈತಿ. ನೀವು ಹೋಪ್ ನಿಮ್ಗೆಲ್ಲರಿಗೂ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತೋದನ್ನು ಮರ್ಯಾಕೆ ಹೋಗ್ಬೇಡ್ರಿ. ಹಿಂಗೆ ಇಂಟ್ರೆಸ್ಟಿಂಗ್ ರೆಸಿಪೀಸ್ ತರ್ತಿರ್ತೀನಿ.